ತುಂಬಿದ್ರು. ಮಾತೆ ಮಹಾದೇವಿ ತಾಯಿಯವರು ಅದಕ್ಕೆ ಜ್ಯೋತಿ ಹಚ್ಚಿದ್ರು. ಜ್ಯೋತಿ ಹಚ್ಚಿ ಬೆಳಗಿ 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 ಪ್ರಣತೆ ಒಡೆದಿತ್ತು, ತೈಲ ಚೆಲ್ಲಿತು, ಬತ್ತಿ ನೊಂದಿತು, ಕೂಡಲ ಸಂಗಮ ಶರಣರ ಮನ ನೊಂದಿತಯ್ಯ ಅಂತ ಒಂದು ಲಾಸ್ಟ್ ಟಾಪಿಕ್ ಅದ ಕಲ್ಯಾಣ ಕ್ರಾಂತಿ ಆದ್ಮೇಲೆ. ಇವತ್ತೂ ಕಲ್ಯಾಣ ಕ್ರಾಂತಿ ಆಗ್ಯದಂತೆ ತಿಳ್ಕೊರಿ. ಇವತ್ತು ಇವತ್ತು ನಮ್ಮ ಸೋಮಶೆಟ್ಟಿ ಮಾಮವ್ರಲ್ಲ, ಇವತ್ತು ಪ್ರಭು ಹಳಕಟ್ಟೆ ಅವರು ಹೆಂಗೆ ಜೀವನದ ಒಳಗೆ ಬಂದಂಥ ದುಡ್ಡು ಸಂಗ್ರಹಣೆ ಮಾಡಿ ಅವರು ವಚನ ಸಾಹಿತ್ಯ ಪ್ರೆಸ್ಸು ಮೀಟಿಂಗು ಅದೆಲ್ಲ ತಂದು ಸಂಗ್ರಹಣೆ ಮಾಡಿ ವಚನ ಸಾಹಿತ್ಯ ಬೆಳಕಿಗೆ ತಂದರು. ತನ್ಮೇ ಲಿಂಗಾನಂದ ಅಪ್ಪಾಜಿ ಮತ್ತು ಮಾತಾಜಿ ಅವ್ರು ಹೆಂಗೆ ಅದಕ್ಕೆ ಟೈಮ್ ಕೊಟ್ಟು ಅದಕ್ಕೆ ಬೆಳಗಿಸಿದ್ರಲ್ಲ, ಅದು ಜ್ಯೋತಿ ನೊಂದಿತು ಮನ ನೊಂದಿತು ಅಂತ. ಇವತ್ತು ನಮ್ಮ ಸೋಮಶೆಟ್ಟಿ ಮಾಮವರು ವಚನ ಸಾಹಿತ್ಯ ಓದ್ಕೊಂಡು ಶರಣರು ನಡೆದಾಡಿದಂಥ ಸ್ಥಳಕ್ಕೆ ಹೋಗಿ ಅದ್ರದ್ದೆಲ್ಲ ತಿಳ್ಕೊಂಡು ಸ್ವತಃ ಅವರು ಒಂದು ಹೊಲ ತೊಗೊಂಡಿಲ್ಲ, ಒಂದು ಮನೆ ಕಟ್ಟಿಲ್ಲ, ಅವ್ರು ಜಾಯ್ಜಸ್ ಮಾಡಿಲ್ಲ. ಅದು ಉಳಿದಂಥ ಶರಣರದು ಏಳ್ನೂರ ಎಪ್ಪತ್ತು ಅಮರಗಣಗಳ ಶರಣರು. ನಮಗೆ ಗೊತ್ತಿತ್ತು ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ, ಚನ್ನಬಸವಣ್ಣ, ಬಾಕಿದು ಉಳಿದೆಲ್ಲ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ ಎಲ್ಲ ಗೊತ್ತಿತ್ತು. ಆದರೂ ಏಳ್ನೂರ ಎಪ್ಪತ್ತು ಅಮರಗಣಗಳು ಹುಡುಕೋದು ಅಂದ್ರೆ ಪ್ರತಿಯೊಂದು ಊರುಗಳಿಗೆ ಹೋಗೋದು, ಸ್ವತಃ ಸ್ವತಃ ಪ್ರ- ಪಗರ್ ಬಂದಂಥ ಹಣದೊಳಗೆ ಪ್ರಭು ಹಳಕಟ್ಟಿ ಅಪ್ಪವ್ರು ಹೆಂಗೆ ಹೋಗ್ಯಾರಲ್ಲ ಹಂಗೆ ಹೋಗಿ ಸ್ವತಃ ಅವ್ರು ಯಾನೂ ಎಡಿಟ್ ಮಾಡಿಲ್ಲ, ಕಂಪ್ಯೂಟರ್ ಎಡಿಟ್ ಮಾಡ್ತಾರೆ ಎಲ್ಲ ಫೋಟೋಗಳು ನೋಡ್ಲಕ್ಕ.
ಮಾತಾಡ್ ಮಾತಾಡ್ ಮೈಕ್ ಮೈಕು ಮೈಕ್ ಹೇಳ್ರಿ, ನೀವು ಹೇಳ್ರಿ.
ಇದು ಹಾಂ ಸ್ವತಃ ಒಂದು ಇತಿಹಾಸ ಸ್ಥಳಕ್ಕೆ ಹೋಗಿ ನಮಗೆ ಎಷ್ಟೋ ಮಂದಿ ಶರಣರ ಹೆಸರು ಗೊತ್ತಿಲ್ಲ.